ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳುವವರು ಶ್ರೀ ಶಿವಪ್ರಸಾದ್ ಶೆಟ್ಟಿ, ಜಿಲ್ಲಾಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ದಕ್ಷಿಣ ಕನ್ನಡ, ಶ್ರೀ ಮೊಹಮ್ಮದ್ ರಿಯಾಜ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ದಕ್ಷಿಣ ಕನ್ನಡ ಜಿಲ್ಲೆ, ಗಣೇಶ್ ರಾವ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ದಕ್ಷಿಣ ಕನ್ನಡ ಜಿಲ್ಲಾ ಘಟಕ, ಶ್ರೀಮತಿ ಜಯಶ್ರೀ ಅಧ್ಯಕ್ಷರು, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘ ದಕ್ಷಿಣ ಕನ್ನಡ ಜಿಲ್ಲಾ ಘಟಕ. ಪುಷ್ಪ ನಮನ. ಜಗತ್ತು ಕಂಡಂತಹ
ಸಾಧಕರ ಗೌರವಿಸಲು ಬನ್ನಿ.
ಸರಳತೆಯ ಸಜ್ಜನ ರಾಜಕಾರಣಿ ನಮ್ಮ ಶ್ರೀ ರಾಜೇಶ್ ನಾಯ್ಕ್ ಮುಳಿಪಾಡಿ ಇವರು ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡುತ್ತಿದ್ದಾರೆ. ಎಲ್ಲ ಅತಿಥಿ ಅಭ್ಯಾಗತರು ಈ ಕಾರ್ಯಕ್ರಮಕ್ಕೆ ಜೊತೆಯಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.
असतो मा सद्गमय, तमसो मा ज्योतिर्गमय, मृत्योर्मा
ಈ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿಕೊಟ್ಟಂತಹ
असतो
ಸರಳತೆಯ ಸಜ್ಜನ ರಾಜಕಾರಣಿ, ರಾಜಕಾರಣಿಗಳಲ್ಲಿ ಅಪರೂಪದ ವ್ಯಕ್ತಿತ್ವ, ಹೃದಯ ಶ್ರೀಮಂತಿಕೆಯ ಶಾಸಕರು, ಕೃಷಿ ಬದುಕಿನ ಮೂಲಕ ಮಾದರಿಯಾಗಿರುವ ನಮ್ಮ ಮುಂದೆ ಇರುವಂತಹ ಕ್ಷೇತ್ರದ ಶಾಸಕರು,
ಇವತ್ತಿನ ಕಾರ್ಯಕ್ರಮದಲ್ಲಿ ಸಕಾಲಕ್ಕೆ ಉಪಸ್ಥಿತರಿ ಇರ್ತಕ್ಕಂಥ ಹಾಗೂ ಉದ್ಘಾಟನೆಯನ್ನು ನೆರವೇರಿಸಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ರಾಜೇಶ್ ನಾಯಕ್ ಸರ್ ಅವರಿಗೆ ಸರ್ವರ ಪರವಾಗಿ ಗೌರವಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ ಸರ್.
ಸನ್ಮಾನ್ಯ ಶಾಸಕರು ಸನ್ಮಾನ್ಯ ಶಾಸಕರಿಗೆ.
ಸ್ವಾಗತ, ಸುಸ್ವಾಗತ.
ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷರು ಗೇರು ನಿಗಮ ನಿಗಮದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಮಮತಾ ಗಟ್ಟಿ ಮೇಡಮ್ ಅವರನ್ನು ಸರ್ವರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ ಮೇಡಮ್. ಸ್ವಾಗತ, ಸುಸ್ವಾಗತ.
ಸನ್ಮಾನ ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ವಿದ್ಯಾಕಾರಕ ಅರಿಯಲು ಸ್ವರ ಮಾಲಿಕೆ ನೀಡುವೆವು ನಮ ಕಾಣಿಕೆ, ಕೈ ಪಿಡಿದು ಗುರಿಯೆಡೆಗೆ
ಅಧ್ಯಕ್ಷರು ಪುರಸಭೆ ಬಂಟ್ವಾಳ್ ಶ್ರೀ ವಾಸು ಪೂಜಾರಿ ಸರ್ ಅವರಿಗೆ ನಾನು ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ.
ಗೌರವಿಸುತ್ತಿದ್ದೇನೆ.
ಗುರುವಂದನೆ ಮಾಡುವ ಬನ್ನಿ, ಸಾಧಕರ ಗೌರವಿಸ
ಅಧ್ಯಕ್ಷರು ಬಂಟ್ವಾಳ ನಗರ ಯೋಜನಾ ಪ್ರಾಧಿಕಾರ ಶ್ರೀ ಬೇಬಿ ಕುಂದರ್ ಸರ್ ಅವರು ಇಲ್ಲಿ ಹಾಜರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ ಸರ್.
ಸನ್ಮಾನ್ಯ ಶ್ರೀ ಬೇಬಿ ಕುಂದರ್ ಇವರಿಗೆ ಶ್ರೀ ಮಹಮ್ಮದ್ ರಿಯಾಜ್ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರು ಶಾಲು ಹೊದಿಸಿ ಪುಸ್ತಕವನ್ನು ನೀಡಿ ಕಾರ್ಯಕ್ರಮಕ್ಕೆ ಗೌರವದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಗುರುವಂದನೆ ಮಾಡುವ ಬನ್ನಿ, ಸಾಧಕರ ಗೌರವಿಸಲು ಬನ್ನಿ.
ಮಾನ್ಯ ಅಧ್ಯಕ್ಷರು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಅಕಾಡೆಮಿ ಮಂಗಳೂರು ಶ್ರೀ ತಾರನಾಥ್ ಗಟ್ಟಿ ಕೇಸರ್ ಅವರು ಇಲ್ಲಿ ನಮ್ಮೊಂದಿಗಿದ್ದಾರೆ. ಅವರಿಗೆ ನಾನು ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ ಸರ್. ಸ್ವಾಗತ.
ಸಾಧಕರ ಗೌರವಿಸಲು ಬನ್ನಿ, ಗುರುವಂದನೆ ಮಾಡುವ ಬನ್ನಿ.
ಮಾನ್ಯ ತಹಸೀಲ್ದಾರ್ ಮತ್ತು ದಂಡಾಧಿಕಾರಿಗಳು ಶ್ರೀಮತಿ ಅರ್ಚನಾ ಡಿ ಭಟ್ ಮೇಡಮ್ ಅವರಿಗೆ ಸರ್ವರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ.
ಸಾಧಕರ ಗೌರವಿಸಲು ಬನ್ನಿ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸಚಿನ್ ಕುಮಾರ್ ಸರ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ.
ಸನ್ಮಾನ್ಯ ಶ್ರೀ ಸಚಿನ್ ಕುಮಾರ್ ಇವರಿಗೆ ಶ್ರೀನ ಈ ಕಾರ್ಯಕ್ರಮಕ್ಕೆ ಗೌರವದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಶ್ರೀ ಸಚಿನ್ ಕುಮಾರ್ ಇವರಿಗೆ ಗೌರವದ ಸ್ವಾಗತ ಸುಸ್ವಾಗತ.
ಸಾಧಕರ ಗೌರವ
ಡಯಟಿನ ಪ್ರಾಚಾರ್ಯ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಮತಿ ರಾಜಲಕ್ಷ್ಮಿ ಮೇಡಮ್ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ ಮೇಡಮ್. ಸ್ವಾಗತ, ಸುಸ್ವಾಗತ.
ಗುರುವಂದನೆ ಮಾಡುವ ಬನ್ನಿ, ಸಾಧಕರ ಗೌರವಿಸಲು ಬನ್ನಿ.
ವೃಂದದ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
ನ್ಯಾಯ ನೀತಿ ಬೋಧಿಸಿದ
ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಶಿವಪ್ರಸಾದ್ ರವರಿಗೆ ಶಾಲನ್ನು ಹೊದಿಸಿ ಪುಸ್ತಕವನ್ನು ನೀಡಿ ಸನ್ಮಾನಿಸ್ತಾ ಇದ್ದಾರೆ.
ದಿನ.
ಆತ್ಮೀಯರೇ, No nation can rise above its teachers heights ಅಂತ ಹೇಳುವಂಥ ಮಾತಿದೆ. ಯಾವುದೇ ಸಮಾಜ, ದೇಶ ಹಾಗೂ ಸರ್ಕಾರಗಳು ಆ ದೇಶದ ಶಿಕ್ಷಣ ಮಟ್ಟಕ್ಕಿಂತ ಮೇಲೆ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು. ಪ್ರಾಯಶಃ ದಕ್ಷಿಣ ಕನ್ನಡದಲ್ಲಿ ಇದು ಅತ್ಯಂತ ಸತ್ಯ. ಪ್ರಾಚೀನ ಪರಂಪರೆಯಿಂದ ಬಂದಂಥ ಗುರುಕೇಂದ್ರಿತ ಶಿಕ್ಷಣ ವ್ಯವಸ್ಥೆಯಿಂದ ಶಿಕ್ಷಣ ಪದ್ಧತಿ ಬದಲಾಗಿದೆ. ಇವತ್ತು ನಾವು ಚೈಲ್ಡ್ ಓರಿಯೆಂಟೆಡ್ ಎಜುಕೇಷನನ್ನು ನೀಡ್ತಾ ಇದ್ದೇವೆ.
ನಮ್ಮ ಎಲ್ಲ ಶಿಕ್ಷಕರ ಒಂದು ಟ್ಯಾಲೆಂಟ್ಗಳನ್ನು ನೋಡುವಂಥ ಅವಕಾಶ ಸಿಕ್ತು ನನಗೆ ವೇದಿಕೆಯಲ್ಲಿ. ಅದರಿಂದ ಭಾಳಷ್ಟು ಸಂತೋಷ ಆಯಿತು. ಯಾಕೆಂದರೆ ಹಿಂದೆ ನಾವೆಲ್ಲ ನೀವೆಲ್ಲ ಮಕ್ಕಳನ್ನು ಟ್ರೈನ್ ಮಾಡಿ, ಮಕ್ಕಳು ಸ್ಕೂಲ್ ಡೇಗೋಸ್ಕರ ಯಾವ ಥರ ಟ್ರೈನ್ ಮಾಡಿ ಬರ್ತಾರ, ಶಿಕ್ಷಕರ ದಿವಸಕ್ಕೆ ನೀವು ನಿಮ್ಮಂತೆ ನೀವೇ ಟ್ರೈನ್ ಮಾಡಿ. ನಮ್ಮ ನಾನು ಎಲ್ಲ ಟೀಚರ್ಸ್ಗಳಿಗೆ ಡಿ ಡಿ ಪಿ ಹೇಳ್ತಾರೆ, ಎಲ್ಲರಿಗೆ ನನ್ನಲ್ಲಿ ಒಂದು ಒಳ್ಳೆಯ ಪ್ರೋಗ್ರಾಮನ್ನು ಇಟ್ಕೊಳ್ಳಿ, ನಾನೆಲ್ಲ ವ್ಯವಸ್ಥೆ ಮಾಡ್ತೇನೆ. ಯಾಕೆಂದರೆ ಪ್ರಕೃತಿಯ ನಡುವಿನಲ್ಲೇ ಟೀಚರ್ಸ್ಗೆ ಒಂದು ನಾನು ಪ್ರೋಗ್ರಾಮ್ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೇನೆ.
ಮೊದಲಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಕಿರಿಯ ವಿಭಾಗದ ದಕ್ಷಿಣ ಕನ್ನಡ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಶಿಕ್ಷಕರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಶ್ರೀ ಫ್ರಾನ್ಸಿಸ್ ಡೇಸಾ, ಸಹ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಂಚಿನಡ್ಕ ಪದವು, ಬಂಟ್ವಾಳ. ಜೋರಾದ ಕರತಾಡನದೊಂದಿಗೆ ನಮ್ಮ ಈ ವರ್ಷದ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತ ಶಿಕ್ಷಕರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಶ್ರೀ ಕರಿಯಪ್ಪ ಏಕೆ, ಪ್ರಭಾರ ಮುಖ್ಯ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಉನ್ಸೆಕಟ್ಟೆ, ಬೆಳ್ತಂಗಡಿ. ಶ್ರೀಮತಿ ರೋಸಾ ರಜನಿ ಡಿಸೋಜ, ಸಹ ಶಿಕ್ಷಕಿ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕಿರಿಯ ಪ್ರಾಥಮಿಕ ಶಾಲೆ ಒಡ್ಡೂರು, ಗಂಜಿಮಠ, ಮಂಗಳೂರು ದಕ್ಷಿಣ. ಶ್ರೀಮತಿ ಡ್ರೆಸಿಲ್ ಲಿಲ್ಲಿ ಮೆನೇಜಸ್, ಸಹ ಶಿಕ್ಷಕರು, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬೊಕ್ಕಪಟ್ಣ, ಮಂಗಳೂರು ಉತ್ತರ. ಶ್ರೀಮತಿ ಐಡಾ ಪಿರೇರಾ, ಸಹ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮೂಡುಕೊಣಾಜೆ, ಮೂಡಬಿದ್ರಿ. ಶ್ರೀ ರಾಮಣ್ಣ ರೈ, ಮುಖ್ಯ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೈಕಾರ, ಬಂಟ್ವಾಳ, ಕೈಕಾರ, ಪುತ್ತೂರು. ಶ್ರೀ ಕೃಷ್ಣಾನಂತ ಸರಳಾಯ ಎಂ, ಸಹ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದೊಡ್ಡೇರಿ, ಸುಳ್ಯ. ಎಲ್ಲ ಏಳು ವಿಜೇತ ಶಿಕ್ಷಕರು ಕೂಡ ಪ್ರಾಥಮಿಕ ವಿಭಾಗದ, ಕಿರಿಯ ವಿಭಾಗದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ.
ಸಾಧಕರ ಗೌರವಿಸಲು ಬನ್ನಿ.
ಐದಕ್ಕಿಂತಲೂ ಹೆಚ್ಚು ಬಾರಿ ರಕ್ತದಾನ ಮಾಡಿರುವಂತಹ ಒಬ್ಬ ಅಪರೂಪದ ಪ್ರತಿಭೆ. ಸೇವೆ ಸಲ್ಲಿಸಿದ ಶಾಲೆಗಳು ನಾಣಿಲ ಪುತ್ತೂರು, ಕಲ್ಲಡ್ಕ, ನಂದಾವರ. ಪ್ರಸ್ತುತ ಕಂಚಿನಡ್ಕ ಪದವು ಶಾಲೆಗೆ ಮೂಲಭೂತ ಸೌಕರ್ಯ ಒದಗಿಸಲು ಶ್ರಮಿಸಿರುವ ಶ್ರೀ ಕರಿಯಪ್ಪ ಎಕೆ, ಪ್ರಭಾರ ಮುಖ್ಯ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹುಣಸೆಕಟ್ಟೆ ಬೆಳ್ತಂಗಡಿ. ಎರಡು ಸಾವಿರದ ಎಂಟರಲ್ಲಿ ಸೇವೆಗೆ ಸೇರಿದ ಇವರು ಎಫ್ ಎಲ್ ಎನ್ ಕಲಿಕೆಯಲ್ಲಿ ಮಲ್ಟಿಪಲ್ ಆಕ್ಟಿವಿಟಿಯನ್ನು ಉತ್ತಮಗೊಳಿಸಿದ ಶಿಕ್ಷಕರು. ಹುಣಸೆಕಟ್ಟೆ ಶಾಲೆಗೆ ಮೂಲಭೂತ ಸೌಲಭ್ಯಗಳು ಸಿಗುವಂತೆ ಶ್ರಮಿಸಿದ ಶ್ರೀ ಕರಿಯಪ್ಪ ಏಕೆ ಇವರಿಗೆ ಈ ವರ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಜಿಲ್ಲೆಯ ಸಮಸ್ತ ಶಿಕ್ಷಕರ ಸಮ್ಮುಖದಲ್ಲಿ ನೀಡಿ ಗೌರವಿಸ್ತಾ ಇದ್ದೇವೆ. ಈ ಒಂದು ಪ್ರಶಸ್ತಿಯನ್ನ ನಮ್ಮ ಕಾರ್ಯಕ್ರಮದ ಅತಿಥಿಗಳು ಅಧ್ಯಕ್ಷರು ಮಮತಾ ಡಿ ಎಸ್ ಗಟ್ಟಿ ಇವರು ಹಾಗೆ ಎಲ್ಲ ಅತಿಥಿ ಅಭ್ಯಾಗತರು ಸೇರಿ ಈ ಒಂದು ಪ್ರಶಸ್ತಿ ಪ್ರದಾನಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಮತಿ ರೋಸಾ ರಜನಿ ಡಿಸೋಜಾ, ಸಹ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಒಡ್ಡೂರು ಗಂಜಿಮಠ. ಇಪ್ಪತ್ತು ವರ್ಷದ ಸೇವಾನುಭವ, ಉತ್ತಮ ಬೋಧನೆಯ ಮೂಲಕ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕಿ. ಸೇವೆ ಸಲ್ಲಿಸಿದ ಶಾಲೆಗಳು ದೇವಗಿರಿ, ಬೆಳ್ತಂಗಡಿ ತಾಲೂಕು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆದಿರುವಂತಹ ಎಲ್ಲ ಶಿಕ್ಷಕರಿಗೆ, ಎಲ್ಲ ಶಿಕ್ಷಕರು, ಸಮಸ್ತ ಶಿಕ್ಷಕರು ಇಲ್ಲಿ ಸೇರಿರುವಂತಹ ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ವಿನಂತಿಸ್ತಾ ಇದ್ದೇವೆ.
ಹಿರಿಯ ಪ್ರಾಥಮಿಕ ವಿಭಾಗದ ಶ್ರೀ ಪದ್ಮನಾಭ ಎ ಮುಖ್ಯ ಶಿಕ್ಷಕರು, ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಗಾಂಧಿನಗರ, ಸುಳ್ಯ ತಾಲೂಕು. ಇವರು ಇಂದಿನ ಜಿಲ್ಲಾ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಯೋಜಕರಾಗಿ ಕರ್ತವ್ಯ ನಿಷ್ಠೆಯನ್ನು ಮೆರೆದಿರುವ ಶ್ರೀಯುತರು ಶ್ರೀಮತಿ ಯಶೋಧ ಎನ್ ಎಂ, ಮುಖ್ಯ ಶಿಕ್ಷಕರು, ಸರ್ಕಾರಿ ಉನ್ನತ ಹಿರಿಯ ಪ್ರಾಥಮಿಕ ಶಾಲೆ ಬೆಳ್ಳಿಪಾಡಿಯಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ಹಲವು ಅಭಿವೃದ್ಧಿಪರ ಚಟುವಟಿಕೆ. ಶ್ರೀಮತಿ ಮೇಬಲ್ ಫೆರ್ನಾಂಡಿಸ್ ಮೂವತ್ತು ವರ್ಷಗಳ ಸುದೀರ್ಘ ಸೇವಾವಧಿಯಲ್ಲಿ ಪ್ರತಿಮ್ನ ಪ್ರತಿಭಾ ಸಂಪನ್ನೆಯಾಗಿ ಹಲವು ಪ್ರತಿಭೆಗಳನ್ನು ಅನ್ವೇಷಿಸಿ ಪೋಷಿಸಿದ ಹೆಗ್ಗಳಿಕೆ ಇವರದು. ಶ್ರೀಮತಿ ಸುಜಾತ ಸಹ ಶಿಕ್ಷಕರಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬೋಳಾರ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂತಹ ಮಾನ್ಯರು ಕಲಾ ಸಂಪನ್ನರು. ಶ್ರೀಮತಿ ವಾಣಿ ಸಹ ಶಿಕ್ಷಕರು, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಪಂಜಿಮೊಗರು ಇಲ್ಲಿ ಪ್ರಭಾರ ಮುಖ್ಯ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀ ಮಂಜುನಾಥ ಜಿ ಮುಖ್ಯ ಶಿಕ್ಷಕರು, ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸವಣಾಲು. ಶಿಥಿಲಾವಸ್ಥೆಯಲ್ಲಿದ್ದ ಶಾಲೆಗೆ ಮರುಜೀವ ತುಂಬಿ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆಯನ್ನು ನೀಡಿ ಊರ ಪರವೂರ ದಾನಿಗಳ ನೆರವಿನ ಹಸ್ತದೊಂದಿಗೆ ಶಿಕ್ಷಣ ಸಂಸ್ಥೆಯನ್ನು ಮೇಲ್ಸ್ತರಕ್ಕೆ ಕೊಂಡೊಯ್ದಿರಿ. ಶಿಕ್ಷಕ ಪ್ರಶಸ್ತಿಯ ಗರಿಮೆ. ಗುರುಗಳೇ, ತಮಗಿದು ಅಭಿನಂದನೆಗಳು. ಸಾಧನೆಯ ಪಥದಲ್ಲಿ ಸಂಚರಿಸುತ್ತಿರುವ ತಾವು ವೃತ್ತಿಯಲ್ಲಿ ಯಶದ ನಿಚ್ಚಣಿಕೆಯನ್ನೇರಿ ಸರ್ವರ ಅನುಪಮ ಪ್ರೀತಿಯನ್ನು ಸಂಪಾದಿಸಿ ಎನ್ನುತ್ತಾ ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ನಿಮ್ಮನ್ನು ಅರಸಿ ಬರಲೆಂದು ಮನಸ್ವಿ ಹಾರೈಸುತ್ತಿರುವೆವು.